ಬೆಳಗ್ಗೆ ನನಗ್ ಬೋರ್ವೆಲ್ ಇಂದ ನೀರೋದ್ ಕೊಟ್ಟ, ನಾನೇ ಕಾಸ್ ಕೊಡ್ತೀನಿ ಅಂದಿದ್ದೆ, ಅದಕ್ಕೆ ಬಂದಿದ್ದಾನೆ.
ಓ ಹಂಗ, ನಾನು ನಿನ್ ಪ್ಯಾಟೆ ಹುಡುಗಿ ಕಸ ಹೊಡಿಯೋದು ನೀರ್ ತುಂಬೋದು ಎಲ್ಲ ಕಷ್ಟ ಆಯ್ತದೆ, ಸಹಾಯ ಮಾಡುವ ಅಂತ ಬಂದೆ. ಉಮಾಸನ ಎಲ್ಲ ಮಾಡ್ದ ಅಂದಲ್ಲ, ಒಳ್ಳೇದಾಯ್ತು ಬಿಡು. ನಾನು ಗದ್ದೆ ತಾಕ್ ಹೋಗಿ ಬರ್ತೀನಿ.
ರೀ ತಿಂಡಿ?
ಏ ತಿಂಡಿ ಗಿಂಡಿ ಏನು ಬೇಡ ಕಣಮ್ಮಿ, ಮಧ್ಯಾಹ್ನ ಬಂದು ಒಟ್ಟಿಗೆ ಮುದ್ದೆ ಉಣ್ಕತೀನಿ.
ಹಾ ಸರಿ ಸರಿ, ಬಾ ಉಮೇಶ, ಕಾಸ್ ಕೊಡ್ತೀನಿ. ಉಮೇಶ, ತಿಂಡಿ ತಿಂದ್ಯೇನೋ?
ಇಲ್ಲ, ಅದಕ್ಕೆ ಕಾಸಿಗೆ ಬಂದೆ.
ಇರೋ ಕೊಡ್ತೀನಿ. ಹ್ಮ್, ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಹತ್ತನೇ ಕ್ಲಾಸು. ನೀವ್ ಇದನ್ನೆಲ್ಲ ದಿನ ಬಳ್ಕೊಂಡಿರ?
ಹ್ಮ್. ಏನೋ ಪೌಡ್ರ್ ಹಾಕೋತೀಯಾ?
ಗಮ್ಮಂತೈತೆ.
ಹಾಕೊಳ್ಳುವಂತೆ ಬಾ, ಮೊದ್ಲು ತಿಂಡಿ ತಿನ್ನು ಬಾ.
ಅಯ್ಯ, ಏನ್ ಮುಚ್ತಿದ್ದೀರಾ? ನಾನ್ ಸೆಂಟಾಗಿಲ್ಲ.
ಅದು ಬೆವರು ವಾಸನೆ.
ಬೆವ್ರು ವಾಸನೆನಾ? ತೂ,
ಈ ಬೆವರು ವಾಸನೆ ಒಂಥರ ಅನ್ಸುತ್ತೆ, ಅದ್ ನಿನಗ್ ಗೊತ್ತಾಗಲ್ಲ.
ಕೆಟ್ಟ ವಾಸನೆ. ಅಯ್ಯ,
ಕೆಟ್ಟ ವಾಸನೆ ನಿನಗ್ ಮಾತ್ರ, ನನಗೆ ಬೇರೆ ಥರನೇ ಅನ್ಸುತ್ತೆ.
ಏನ್ ಪ್ಯಾಟೆ ಅವರು.
ಸರಿ, ಕಂಕಳಿಗೆ ಪೌಡ್ರ್ ಹಾಕೋ, ಕೆಟ್ಟ ವಾಸನೆ ಎಲ್ಲ ಹೋಗುತ್ತೆ. ಇನ್ಮೇಲಿದೆ ನಿನ್ ಬೇವಿನ ಕಡ್ಡಿ. ಆ ಓಹೋ, ಚಿಗುರು ಮಿಸೆ ನೋಡು.
ಬಂತಾ
ಆ ಆ, ಆ ಕಡೆ ಆ ಕಡೆ ಆ ಕಡೆ
ಈಗ?
ಬಂತು.
ಹ್ಮ್. ಯವ್ವಾ,
ಏ ಅಯ್ಯಯ್ಯೋ, ತರ್ಚ್ಕೊಂಡಿದ್ಯಲ್ಲೋ, ತುಂಬಾ ನೋವಾಗ್ತಿದ್ಯಾ? ನೋಡ್ಕೊಂಡು ಇಳಿಬಾರ್ದಾ?
ಎಲ್ಲ ಮಲಗವ್ರೆ.
ಹ್ಮ್, ಏನು
ಎಲ್ಲ ಮಲಗವ್ರೆ.
ಅದಕ್ಕೇನೀಗ? ಥೂ ಮೂದೇವಿ, ಬಿದ್ಕೋ ಸುಮ್ಕೆ.
ಹಂಗನ್ಬಿಟ್ರೆ ಹಿಂಗೆ ನೀನೇನಾದ್ರೂ ಅನ್ಕೋ.
ಓ ಓ ಐದು ಪೈಸಾ ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ.
ಬಾಲ್ ಮೇಲೂ ಬಾ ಕೂತ್ಕೋ.
ರೀ
ಹೋಗ.
ರೀ,
ಯಾಕೆ ಕಾಸು?
ಈ ಕಾಸ್ಗೆ ಸಂಗಾತಿ ಅನ್ನೋ ಪುಸ್ತಕ ತಗೊಂಬಾ.
ಹಾ ಹಾ ರೀ, ಹಾ ಈ ಪುಸ್ತಕ ಯಾಕೆ?
ನನ್ ಗಂಡನ್ಗೆ.
ಗಂಡಂಗ ಯಾಕೆ?
ಅವನು ದಿನಾ ಟಿ ವಿ ಎಸ್ ಓಡಿಸ್ತಾನೆ, ಹಾಗೆ ಮೂಲೆಯಲ್ಲಿರ್ತಾನೆ, ಓಡ್ಸಲ್ಲ. ಅದಕ್ಕೆ ಪಾಠ ಕಲ್ಸಕ್ಕೆ.
ಓ, ಟಿ ವಿ ಎಸ್ ಹೆಂಗ್ ಓಡ್ಸುದು ಅಂತ ಇದ್ರಲ್ಲಿ ಬರ್ದಿರ್ತದ, ಅದೆಂಗೆ?
ಇದನ್ ಓದ್ತಾ ಇದ್ರೆ ಸಂತೋಷ ಉಕ್ಕುತ್ತೆ, ಸಂತೋಷ ಉಕ್ಕೆ ಉಕ್ಕುತ್ತೆ. ಆಗ ಸಂತೋಷದಿಂದ ಟಿ ವಿ ಎಸ್ ಓಡಿಸ್ಬೋದು.
ಹ್ಮ್ ಸರಿ, ನಾ ಬರ್ತೀನಿ. ಉಕ್ಕುತ್ತೆ ಉಕ್ಕುತ್ತೆ ಸಂತೋಷ ಉಕ್ಕೆ ಉಕ್ಕುತ್ತಂತ.
ಆಹಾ, ಕಳ್ಳ ಕದ್ದು ಕದ್ದು ನೋಡ್ತಾನೆ. ಏನ್ ನೋಡ್ತಿದ್ಯಾ ಉಮೇಶ?
ಏನಿಲ್ಲ.
ಲೇ ಉಮೇಶ,
ಆ
ಏನ್ಲ ಉಮೇಶ, ಏನು ಲಾಭನೇ ಆಯ್ತಾ ಇಲ್ಲ.
ಅದಕ್ಕೆ ಅಂತಾನೆ ಹೋದೆ ಕಣವ್ವ.
ಹ್ಮ್, ಏ ಏನಾದ್ರೆ?
ಆದ್ರೆ ಮೂರ್ ದಿನ ಈ ಕಡೆ ಬರ್ಬೇಡ ಅನ್ಬಿಟ್ಲು, ಆಚೆನೆ ಕುಂತಿದ್ಲು. ಆ ರಾಮಾಚಾರಿನೇ ಅಡ್ಗೆ ಮಾಡ್ಕೊಡ್ತಿದ್ದ.
ಹೌದಾ?
ಹ್ಞೂ ಯವ್ವ, ಯಾಕವ್ವ ಮೂರ್ ದಿನ ಮನೆ ಕಡೆ ಬರ್ಬೇಡ ಅಂದಿದ್ದು?
ಹೋ ಮುದೇವಿ, ಸುಮ್ಕಿರ್ಲ, ಅದೆಲ್ಲ ನಿಂಗೆ ಗೊತ್ತಾಗಕ್ಕಿಲ್ಲ.
ಹ್ಮ್ ಹ್ಮ್ ನಾನ್ ಯಾವಾಗ ಆತರ ಮೂರ್ ದಿನ ಆಚೆ ಕೂತ್ಕೊಳ್ಳೋದು?
ಏ ಹಂದಿ ತರ ನಗ್ತಾವನೆ.
ಹ್ಮ್ ಯಾರು ಉಮೇಶನಾ?
ಹ್ಞೂ ನಾನೇ.
ಸ್ನಾನ ಮಾಡ್ತಾ ಇದ್ದೀನಿ, ಆಮೇಲ್ ಬಾ. ಇಲ್ಲ ಟಿವಿ ನೋಡು.
ಸರಿ, ಟಿವಿ ನೋಡ್ತಿರ್ತೀನಿ.
ಮನ್ಸಲ್ಲೇ ಮಂಡಿಗೆ ತಿಂತಾನೆ ಕಳ್ಳ. ಉಮೇಶ,
ಆ
ಸ್ವಲ್ಪ ಬೆನ್ನು ಜೀವಂತೆ ಬಾ.
ನಾನಾ?
ಹ್ಞೂ, ನೀನೇ.
ಬಯಸಿ
ಬಾ ಬಾ.
ಮನದಿ ಬಾಡಿ ಬಾಡಿ ತಾನೊಂದಿದೆ.
ತಗೋ. ಹ್ಮ್, ಬೆನ್ನುಜ್ಜು ಉಜ್ಜು.
ಕಹಿ ಬರಹ.